ಪ್ರೊಫೆಸರ್ ಚಂಬಿ ಪುರಾಣಿಕ್ ಅವರಿದ್ದಾರೆ, ರಾಜಕೀಯ ವಿಶ್ಲೇಷಕರು, ತಜ್ಞರು ನಮ್ಮನ್ನು ಜಾಯ್ನ್ ಆಗಿದ್ದಾರೆ. ಸ್ವಾಗತ ಚಂಬಿ ಪುರಾಣಿಕ್ ಸರ್ ನಿಮಗೆ.
ನಮಸ್ಕಾರ ರಮಾಕಾಂತ್, ಕ್ಷಮಿಸಬೇಕು, ನಾನು ಇನ್ನೊಂದು ಚಾನಲ್ ಇದ್ದೆ.
ಪರವಾಗಿಲ್ಲ ಪರವಾಗಿಲ್ಲ ಸರ್, ಪರವಾಗಿಲ್ಲ, it's okay sir. Sir, ಈಗ ಸ್ಟ್ರೈಟ್ ಅವೇ ಸರ್, ಅಮೆರಿಕ ಚೀನಾ ಸಮರ ಅಥವಾ America versus rest of the America, ಈ ಒಂದು ಆರ್ಥಿಕ ಸಮರದಲ್ಲಿ ಭಾರತಕ್ಕಿರಬಹುದಾದಂಥ ಅಡ್ವಾಂಟೇಜು, ಡಿಸ್ಅಡ್ವಾಂಟೇಜಸ್ಸು ಮತ್ತು ಭಾರತ ಈ ಸನ್ನಿವೇಶವನ್ನು ಬಳಸಿಕೊಳ್ಳುವುದಕ್ಕೆ ಸಿದ್ಧತೆಯಲ್ಲಿ ಇದೆಯಾ ಭಾರತ, ಏನು ಕತೆ ಅಂತ ಸರ್ ಇದು?
ನಿಜ, ನೀವು ಒಂದ್ ರೀತಿಯಲ್ಲಿ ಈ ಪ್ಯಾನಿಕ್ ಅಂತಕ್ಕಂಥದ್ದು, ಗಾಬರಿ ಆಗುವಂಥದ್ದು ಏನಿಲ್ಲ.
ಹ್ಞೂ ಹ್ಞೂ
ಆರ್ಥಿಕ ತಜ್ಞರಿದ್ದಾರೆ, ಬಟ್ ರಾಜಕೀಯ ವಿಶ್ಲೇಷಕನಾಗಿ ಮತ್ತು ಜಿಯೋ ಪೊಲಿಟಿಕಲ್ ಪಾಯಿಂಟ್ ಆಫ್ ವ್ಯೂ ನಾನು ಹೇಳೋದಾದ್ರೆ, ಭಾರತದ ಒಂದು ನಿಲುವು ಇದೆಯಲ್ಲ, diplomatically it is a very strategic and correct approach ಅಂತ ನನ್ನ ಪಾಯಿಂಟ್.
ಹ್ಞೂ ಹ್ಞೂ
ನಾನು ಇದನ್ನ ಮೊದಲಿಂದ ಲಾಸ್ಟ್ 3-4 ಡೇಸ್ ಇಂದ ಇದನ್ನ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಕಾರಣ ಏನು, ನಮಗೆ he has not bracketed as along with China or with Israel.
ಹ್ಞೂ
In Israel 17%, 49 Vietnam and others, and China, you know, that the whole idea is he wants the American interest to be protected.
ಹ್ಞೂ ಹ್ಞೂ ಹ್ಞೂ
ಅಮೆರಿಕಾದ ರಾಷ್ಟ್ರೀಯ ಹಿತಾಸಕ್ತಿಗಳನ್ನ ಮತ್ತೆ ಅವರ ಟ್ರೇಡ್ ಡೆಫಿಸಿಟ್ ಇದೆಯಲ್ಲ, ಆ ಟ್ರೇಡ್ ಡೆಫಿಸಿಟ್ ಅನ್ನ ತುಂಬಲಿಕ್ಕೋಸ್ಕರ ಇವ್ರು ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದಕ್ಕೆ ಆಮೇಲೆ ಈಗ 90 ಡೇಸ್ ಅವ್ರು ಯಾಕೆ ಟೈಮ್ ಕೊಟ್ಟಿದ್ದಾರೆ ಅಂದ್ರೆ, ಅವರಿಗೆ ಇರ್ತಕ್ಕಂತ ಸಹಕಾರ ಕೊಡ್ತಕ್ಕಂಥ ಮಿತ್ರ ರಾಷ್ಟ್ರಗಳಿಗೆ, 63 ರಾಷ್ಟ್ರಗಳು, to the extent of 63 countries, ಅವ್ರಗಳೊಂದಿಗೆ ಬೈಲ್ಯಾಟ್ರಲ್ ನೆಗೋಷಿಯೇಷನ್ ಸ್ಕೋಪ್ ಇದೆ.
ಹ್ಞೂ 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 ಹ್ಞೂ
ಅವ್ರು ಎಷ್ಟೇ ತೆರಿಗೆಯನ್ನು ಹಾಕಿದ್ರು ಸಹ he has got scope to be flexible and adjust to the requirements of each country.
ಹ್ಞೂ ಹ್ಞೂ
But he doesn't want ಅಮೆರಿಕಾದ ಮೇಲೆ ಯಾರು ಈ ಚೀನಾದ ರೀತಿಯಲ್ಲಿ ಪ್ರಭಾವವನ್ನ ಅಥವಾ ಒತ್ತಡವನ್ನ ಬೀರಬಾರ್ದು ಅಂತ. ಸೊ ನನ್ನ ಪ್ರಕಾರ ಒಂದು ಗ್ಲೋಬಲ್ ಪರ್ಸ್ಪೆಕ್ಟಿವ್ ನೋಡೋದಾದ್ರೆ ಇಂಡಿಯಾಕ್ಕೆ more advantages than compare to any other country, because ನಾವು ಅಮೆರಿಕಾದ ಒಂದು ಜೊತೆಗಾರಿಕೆ ಅಥವಾ ಟ್ರೇಡ್ ವ್ಯವಹಾರದಲ್ಲಿ ಅವರ ಒಂದು ಸಹಕಾರವನ್ನು ಪಡೆದು ನಮ್ಮ ಒಂದು ಆರ್ಥಿಕ ಅಭಿವೃದ್ಧಿ ಮಾಡ್ಲಿಕ್ಕೆ ಅವಕಾಶ ಇದೆ. ಅದರಿಂದ ಇದರಲ್ಲಿ ಯಾವುದೇ ಆತಂಕ ಇಲ್ಲ ಅಂತಕ್ಕಂಥದ್ದು ನನ್ನ ಮೊದಲಿಂದಲೂ ಕನ್ಸಿಸ್ಟೆಂಟ್. ಬಟ್ ತಾತ್ಕಾಲಿಕವಾಗಿ ಅನೇಕ ರೀತಿಯ
ಚಂಬಿ ಪುರಾಣಿಕ್ ಸರ್, ಅಲ್ಲ, ಇಲ್ಲಿ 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 ಏನಾಗುತ್ತೆ ಅಂದರೆ, ಈಗ ಟ್ರಂಪು ಎಲ್ರಿಗೂ ಹೊಡೆದಿರೋದೇ, ಇಲ್ಲಿ ಎಲ್ರಿಗೂ ಹೊಡೆದಿರೋದು.
ಏನು
ಒಬ್ಬನಿಗೆ ಒಬ್ಬ ಕೈ ಮುರಿದೋಯ್ತು ಅಂತಾನೆ, ಒಬ್ಬ ಕಾಲೇ ಮುರಿದ್ಬಿಟ್ಟ ನಂದು ಅಂತಾನೆ, ಇನ್ನೊಬ್ಬ ಏ ಕೆನ್ನೆ ಮೇಲೆ ಸುಮ್ಮನೆ ಸವರಿದ್ದು ಕಣೋ ಅಂತಾನೆ, ಇನ್ನೊಬ್ಬ ಏ ಬಾಸುಂಡೆ ಬಂತು ಕಣೋ ನನಗೆ ಅಂತಾನೆ. ಒಟ್ಟಲ್ಲಿ ಏಟಂತೂ ಎಲ್ರಿಗೂ ಬಿದ್ದಿದೆ. ಮತ್ತು ಆ ಮನುಷ್ಯನ ಬಗ್ಗೆ ಒಂದು ರೆಸ್ಪೆಕ್ಟ್ ಇಟ್ಕೊಂಡೇ ಮಾತಾಡ್ತಿದ್ದೆ ಸರ್. ಯಾವ ಗಳಿಗೆಯಲ್ಲಿ ಒಂದು ಕೆಟ್ಟಾತಿ ಕೆಟ್ಟ ಶಬ್ದವನ್ನು ಅಮೆರಿಕದ ಅಧ್ಯಕ್ಷ ಸ್ಥಾನದಲ್ಲಿ ನಿಂತ್ಕೊಂಡು ಅನೇಕ ದೇಶಗಳು ನನ್ನ ಬೆನ್ನು ಬಿದ್ದಿವೆ ಅಂತ ನಾನು ಸ್ವಲ್ಪ ಆಲ್ಟರ್ ಮಾಡಿ ಹೇಳ್ತಾ ಇದ್ದೀನಿ, ಅದು ಹೇಳೋವರೆಗೂ ಒಂದು ಗೌರವ ಇತ್ತು ಆ ಮನುಷ್ಯನ ಮೇಲೆ. ತೆರಿಗೆಯಲ್ಲಿ ಏನೋ ಒಂದು ಹೇಳಿಬಿಟ್ಟು ನನ್ನ ಬೆನ್ನು ಬಿದ್ದಿದ್ದಾರೆ, ನನ್ನ ಬೆನ್ನು ನೆಕ್ತಾ ಇದ್ದಾರೆ ಇವರು ಎನ್ನುವ ಒಂದು ಶಬ್ದ ಬಳಸೋದು ಇದೆಯಲ್ಲ ಸರ್, ಇದು ರಾಂಗ್ ಅಲ್ವಾ? ಗ್ಲೋಬಲೈಸೇಷನ್ ಅಂತ ಇಂಥ ಟೈಮಲ್ಲಿ.
ಟ್ರಂಪ್ ಸ್ವಲ್ಪ ಆರೋಗೆಂಟ್ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ.
ಹಾಂ ಹ್ಞೂ ಹ್ಞೂ
ಜೊತೆಗೆ ರಮಾಕಾಂತ್ ಅವರು is a business man, is not a politician, full time politician ಅಲ್ಲ, is a business man.
ಹ್ಞೂ
And ಅಮೆರಿಕಾದಲ್ಲಿ ಈ ರೀತಿ ಅನೇಕ ಅಧ್ಯಕ್ಷರುಗಳು ಬಂದಿದ್ದಾರೆ, ಹೋಗಿದ್ದಾರೆ. ಅದರಿಂದ ಆ ಪ್ರಶ್ನೆ ಇಲ್ಲಿ ಬರೋಲ್ಲ. It is electoral verdict also, ನಾವು we should accept. But ಅವನ್ point of view very aggressive fellow. ಅವನು ಈಗ ಮೋದಿ ಅವರು ಏನು ತಮ್ಮ ಒಂದು ಖಚಿತ ನಿಲುವಿನಿಂದ ಕೆಲವನ್ನ ಬಹಳ ಸಿಸ್ಟಮೆಟಿಕ್ ಆಗಿ ಮಾಡ್ತಾ ಇದಾರೋ ಆ ರೀತಿ ಮಾಡ್ತಕ್ಕಂಥ ಪ್ಲಾನ್ ಅವನಿಲ್ಲ. Is in hurry to ಇದೆ ಮ್ಯಾಗ ಅಂತೀವಲ್ಲ, make America great again, MAGA project, America great again ಇರೋದೇ ನನಗೆ 4 ವರ್ಷ. ಈ 4 ವರ್ಷದಲ್ಲಿ ನಾನು ಈ ರೀತಿ ನನ್ನ ಒಂದು ವ್ಯವಹಾರ ಅಥವಾ ಏನು ವಾಣಿಜ್ಯ ಸಂಪರ್ಕಗಳು
ಈಗ ನಾವು ಮಿಗಾ ಮಾಡೋದು ಯಾವಾಗ ಸರ್? ನಾವು ಮೇಕ್ ಇಂಡಿಯಾ ಗ್ರೇಟ್ ಅಗೈನ್ ಮಾಡೋದು ಯಾವಾಗ? ಮೋದಿ ಅವ್ರು ಹೇಳಿದ್ರು ಅವರು ಮಗ ನಾವು ಮಿಗಾ ಅಂತ, ಮೇಕ್ ಇಂಡಿಯಾ ಗ್ರೇಟ್ ಅಗೈನ್ ಅಂತ. ನಾವು ಯಾವಾಗ ಇದು ಮಿಗಾ ಆಗೋದೀಗ ಅಂತ?
ಇಲ್ಲ. ನಾವು I don't think India will surrender to US also, because ಅವರು ಈಗ ಏನು ನಮ್ಮಲ್ಲಿ ಟ್ಯಾರಿಫ್ ಹಾಕಿದಾರಲ್ಲ 26%, ಅದರಲ್ಲಿ item wise you can ask.
okay.
Second thing is, I don't know whether ನಮ್ಮ ಆರ್ಥಿಕ ತಜ್ಞರು ಒಪ್ತಾರ ಇಲ್ಲ ಗೊತ್ತಿಲ್ಲ, ಒಂದು ರುಪಿ ಪೇಮೆಂಟ್ 50% ರುಪಿ ಪೇಮೆಂಟ್ ಅಲ್ಲಿ ಏನಾದ್ರೂ ಅಗ್ರಿಮೆಂಟ್ ಮಾಡಿದ್ರೆ that advantage will be there. ಹಿಂದಿತ್ತಲ್ಲ US aid ಇದ್ರ ಪ್ರಕಾರ, ಆ ಒಂದು ದೃಷ್ಟಿನಲ್ಲಿ ನೋಡೋದಾದ್ರೆ ಒಂದ್ ರೀತಿಯಲ್ಲಿ ಕನ್ಸೆಷನ್ ಪಡಿತಕ್ಕಂಥ ಅವಕಾಶ ಕೂಡ ಇದೆ. ಬಟ್ ರಮಾಕಾಂತ್, ನಾನು ಆರ್ಥಿಕವಾಗಿ ಹೇಳೋದಾದ್ರೆ ರಾಜಕೀಯದ ಶೀಘ್ರಗತಿಯಲ್ಲಿ ಹೇಗೆ ಬೆಳವಣಿಗೆ ಅಥವಾ ಸಮಸ್ಯೆಗಳ ಪರಿಹಾರ ಆಗುತ್ತೋ ಆ ರೀತಿ ಆರ್ಥಿಕ ಸಮಸ್ಯೆಗಳನ್ನು ಸರಿ ಆಗೋದಿಲ್ಲ. ಆದ್ರಿಂದ we have to wait and see. ನಾವು 90 ಡೇಸ್ ಟೈಮ್ ಕೊಟ್ಟಿರೋದೇ ಟು ಮೇಕ್ that correction.
ಓಕೆ.
ಆ ಕರೆಕ್ಟಿವ್ ಅಪ್ರೋಚ್ ಇದೆಯಲ್ಲ, but it's a very I think very intelligent approach ನನ್ನ ಪ್ರಕಾರ. It is not a setback to Trump, because Trump will not surrender to anybody, including Modi.
okay.
I agree with you. ಭಾರತದ ದೃಷ್ಟಿಯಿಂದ ನೋಡೋದಾದ್ರೆ ನಮ್ಮ ಒಂದು ಬೈಲ್ಯಾಟ್ರಲ್ ನೆಗೋಷಿಯೇಷನ್ ಇದೆಯಲ್ಲ, ಒಂದು ರಾಷ್ಟ್ರ ಇನ್ನೊಂದು ರಾಷ್ಟ್ರದ ಸ್ನೇಹ ವಿಶ್ವಾಸ, ಅದರಲ್ಲಿ ಎಷ್ಟರ ಮಟ್ಟಿಗೆ ಮ್ಯಾಕ್ಸಿಮಮ್ ಅನುಕೂಲಗಳನ್ನು ನಾವು ಪಡಿತೇವೆ ಅಂತಕ್ಕಂಥದ್ದು it will be a litmus test for Modi and our trade relations.
Fine fine.
ನಾವು ಹೆಚ್ಚಿಗೆ 54% ಟ್ಯಾಕ್ಸ್ ಹಾಕ್ತಾ ಇದೀವಿ. So we are not lagging behind. So ಅದರಿಂದ ರೆಸಿಪ್ರೋಕಲ್ ಆಗಿ ನಾನು ಇಷ್ಟ ಹಾಕಿದ್ರೆ ನೀವು ಇಷ್ಟ ಹಾಕ್ಬೇಕು ಅಂತಕ್ಕಂಥದ್ದನ್ನ ಮಾಡೋ ದೃಷ್ಟಿಯಿಂದ ಹೇಳೋದಾದ್ರೆ, ಅಮೆರಿಕಾದ ಒಂದು ಪ್ರೆಸೆಂಟ್ ನಿಲುವು ಶೇರ್ ಮಾರ್ಕೆಟ್ ಎಲ್ಲ ಬಿದ್ದೋಯ್ತು ಕುಸ್ತೋಯ್ತು ಅಂದ್ರೆ 2 ದಿವಸದಲ್ಲೇ ಮತ್ತೆ ರಿಕವರಿ ಆಯ್ತು. ಸೊ ಅದರಿಂದ these are all temporary kind of fear or whatever the kind of scares that are there.
Correct. Fine
America has got to go with others. ನೀವು ಹೇಳಿದ್ರಲ್ಲ, America alone it cannot be. See, isolationist policy, ಪ್ರತ್ಯೇಕವಾಗಿ ಅಮೆರಿಕ ಹಿಂದಿದ್ದಂತ ಐಸೋಲೇಷನಿಸ್ಟ್ ಪಾಲಿಸಿ ಈಗ ಸಾಧ್ಯ ಇಲ್ಲ. America, I don't think America can say that I am the big brother or super power of the whole country.
fine fine.
It is a multipolar world.
Okay.
ಅನೇಕ ರಾಜಕೀಯ ಕ್ಷೇತ್ರಗಳನ್ನ ಉಳ್ಳಂತಹ ಒಂದು ರಾಜಕೀಯ ಭೌಗೋಳಿಕ ವ್ಯವಸ್ಥೆಯನ್ನ ಪ್ರಪಂಚದಲ್ಲಿ ನಾವು ಕಾಣ್ತಾ ಇದ್ದೇವೆ. ಈಗ ರಷ್ಯಾದೊಂದಿಗೆ ಸಾಫ್ಟ್ ಆಗಿರೋದೇನು ಕಾರಣ? It's for trade purpose only.
Okay.
Ukraine ಬಗ್ಗೆ ಅವನು ಜೆಲೆನ್ಸ್ಕಿ ಅವರಿಗೆ ಈ ರೀತಿನಲ್ಲಿ ಒಂದು ರೀತಿಯಲ್ಲಿ ಬಿಗಿಯಾದ ಇದು ಉತ್ತರ ಕೊಟ್ಟಿರೋದೇನು? You depend more on Europe, not depend on US.
Okay.
So US ಹಿತಾಸಕ್ತಿಗಳನ್ನ ಕಾಪಾಡ್ತಕ್ಕಂತ ಒಂದು ಗ್ಲೋಬಲ್ ಪರ್ಸ್ಪೆಕ್ಟಿವ್ ಇಂದ ಅವ್ರು ಮಾಡ್ತಾ ಇದ್ದಾರೆ.
Fine.
ನಾವು ಇಂಡಿಯಾ ದೃಷ್ಟಿಯಿಂದ ನೋಡಿದ್ರೆ something we feel that is trying to take advantage of India.
Okay.
No, I don't think you will take.